ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ಪವರ್ಫುಲ್ ಮಂತ್ರನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ, ಮಂತ್ರ ಸ್ತೋತ್ರಗಳ ಮುಖಾಂತರ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹದಿನಾರು ಬಗೆಯ ಏನೇ ಕೋರಿಕೆಗಳಿದ್ದರೂ ಆಸೆಗಳಿದ್ದರೂ ಅದು ತುಂಬ ಬೇಗನೆ ಆಗುತ್ತೆ ಅಂತ ಅರ್ಥ ಬರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ದೇಹ, ಮನಸ್ಸು, ನಮ್ಮ ಭಾವನೆಗಳನ್ನು ನಿಯಂತ್ರಿಸುವಂತಹ ಶಕ್ತಿ ಕೂಡ ನಮಗೆ ಬರುತ್ತೆ. ಕುಟುಂಬದ ಸಂತೋಷ ಮತ್ತು ನಾವು ತುಂಬ ಇಷ್ಟಪಡುವಂಥ ಜೀವನ ಸಂಗಾತಿಯನ್ನು ಪಡೆಯೋ ಸಲುವಾಗಿ ಹೆಚ್ಚಾಗಿ ಈ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಮಕ್ಕಳನ್ನು ಒಳ್ಳೆ ರೀತಿಲಿ ಬೆಳೆಸೋದು ಹೇಗಂದರೆ, ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಇದ್ದರೆ ಮಕ್ಕಳ ಮನಸ್ಸು ಕೂಡ ಹಾಗೇ ಒಳ್ಳೆ ರೀತಿಲಿ ಬದಲಾವಣೆ ಆಗುತ್ತೆ. ಹಾಗಾಗಿ ಮಕ್ಕಳು ಹೇಳಿದ ಮಾತು ಕೇಳೋದೇ ಇಲ್ಲ ಅಂತ ಅಂದರೆ, ವಯಸ್ಸಿಗೆ ಬಂದಿರುವಂಥ ಮಕ್ಕಳು ದಾರಿ ತಪ್ತಾ ಇದ್ದರೆ, ಕೆಟ್ಟ ಚಟಗಳಿಗೆ ಒಳಗಾಗ್ತಾ ಇದ್ದರೆ ಅಂತ ಅನಿಸಿದ್ರೆ ನಿಮಗೆ ಅವರ ಹೆಸರನ್ನು ಹೇಳ್ತಾ ಅವರು ಸರಿ ದಾರಿಲಿ ಬರಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳ ಬಾಂಧವ್ಯ ಚೆನ್ನಾಗಿರಬೇಕು ಅಂತ ಬೇಡ್ಕೊಂಡು ಈ ಒಂದು ಮಂತ್ರನ ಪಠನೆ ಮಾಡ್ಬೋದು. ಬನ್ನಿವಾಗ ಅದ್ಯಾವುದು ಸ್ತೋತ್ರ ಅಂತ ತಿಳ್ಕೊಳ್ಳೋಣ. ಈ ಒಂದು ಸ್ತೋತ್ರ ಬಂದು ಲಲಿತಾದೇವಿಯ ಒಂದು ಪವರ್ಫುಲ್ ಮಂತ್ರ. ನಮಗೆ Lalithasahasranamam ಪಠನೆ ಮಾಡೋದಕ್ಕೆ ಬರೋದಿಲ್ಲ ಅನ್ನೋರು, ಅದರಲ್ಲೂ ಕೂಡ ಲಲಿತಾದೇವಿಯ ಅಷ್ಟೋತ್ತರನೂ ಕೂಡ ಹಾಗೆಯೇ ಅದು ಉಚ್ಚಾರಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ತುಂಬ ಅಭ್ಯಾಸ ಇದ್ದರೆ ಮಾತ್ರನೇ ಉಚ್ಚಾರಣೆ ಮಾಡೋದಕ್ಕೆ ಬರೋದು. ಎಷ್ಟೋ ಜನ ಸಹಸ್ರನಾಮ ಕಲಿತಾ ಇರ್ತಾರೆ, ಹಾಗೆ ಇನ್ನೂ ಕಲಿಯೋರು ಕೂಡ ಇರ್ತಾರೆ. ಎಷ್ಟೋ ಜನಕ್ಕೆ ಇದ್ರ ಪ್ರಯೋಜನ ಗೊತ್ತಿರುತ್ತೆ. ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡೋದೇ ಆಗಿರ್ಬೋದು ಅಥವಾ ಕೇಳೋದೇ ಆಗಿರ್ಬೋದು, ಒಂದು ಒಳ್ಳೆಯ ಪಾಸಿಟಿವ್ ತಂದುಕೊಡುತ್ತೆ. ನಮ್ಮ ದೇಹದಲ್ಲೇ ಆಗಿರ್ಬೋದು, ನಮ್ಮ ಮನೆಯಲ್ಲೇ ಆಗಿರ್ಬೋದು, ಒಳ್ಳೆಯ ಒಂದು ಸಕಾರಾತ್ಮಕ ಶಕ್ತಿ ಹೆಚ್ಚಾಗುವಂತೆ ಮಾಡುತ್ತೆ. ಯಾರಿಗೆಲ್ಲ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡೋದಕ್ಕೆ ಬರೋದಿಲ್ಲ ಅಂಥವರು ಲಲಿತಾ ದೇವಿಯ ಈ ಒಂದು ಪವರ್ಫುಲ್ ಮಂತ್ರವನ್ನು, ಲಲಿತಾ ದೇವಿಯ ಈ ಒಂದು ಪವರ್ಫುಲ್ ಗಾಯತ್ರಿ ಮಂತ್ರವನ್ನು ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಪಠನೆ ಮಾಡೋದ್ರಿಂದ ತುಂಬಾ ಅದ್ಭುತ ಫಲಗಳನ್ನೇ ಸಿಗುತ್ತೆ. ಈ ಮಂತ್ರ ಎಲ್ಲ ಲಲಿತಾ ದೇವಿಯ ಮಂತ್ರಗಳಲ್ಲಿ ತುಂಬ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ಮಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲಲಿತಾ ತ್ರಿಪುರ ಸುಂದರಿಯ ಗಾಯತ್ರಿ ಮಂತ್ರ, ಇನ್ನೊಂದು ಲಲಿತಾ ದೇವಿಯ ಬೀಜಾಕ್ಷರಿ ಮಂತ್ರ. ಈ ಎರಡೂ ಕೂಡ ತುಂಬಾ ಪವರ್ಫುಲ್ ಆಗಿದೆ. ನಿಮಗೆ ಆದರೆ ಈ ಎರಡನ್ನೂ ಉಚ್ಚಾರಣೆ ಮಾಡ್ಬೋದು. ಯಾವುದು ಸುಲಭವಾಗಿ ಉಚ್ಚಾರಣೆ ಮಾಡೋದಕ್ಕೆ ಬರುತ್ತೋ ಅದನ್ನು ಹೇಳ್ಕೊಬೋದು. ಇಲ್ಲ ಪ್ರತಿದಿನ ನಿಮ್ಮ ಪೂಜೆ ಆದ ನಂತರ ಪ್ರತಿನಿತ್ಯದ ಸ್ತೋತ್ರನ ನೀವು ಹೇಳ್ಕೋವಾಗ ಅದರ ಜೊತೆಗೇ ಮೂರು ಸಲ ಇದನ್ನು ಹೇಳ್ಕೊಬೋದು. ಇದರಿಂದ ಒಳ್ಳೆ ಅದ್ಭುತ ಫಲಗಳೇ ನಿಮಗೆ ಸಿಗುತ್ತೆ. ಲಲಿತಾ tripurasundari ದೇವಿ ಅಂದರೆ ನವಶಕ್ತಿಗಳಲ್ಲಿ ಈ ದೇವಿಗೆ ಮೂರನೇ ಸ್ಥಾನವಿದೆ. ಈ ದೇವಿಯನ್ನು ಷೋಡಶಿ ಲಲಿತಾ ಮತ್ತು ರಾಜರಾಜೇಶ್ವರಿ ಅಂತಲೂ ಕರೀತಾರೆ, tripurasundari ಅಂತಲೂ ಕರೆಯಲಾಗುತ್ತೆ.
tripurasundari ಅಂದರೆ ತ್ರಿಲೋಕ ಸುಂದರಿ ಅಂತ. ಮೂರು ಲೋಕಗಳಿಗೂ ಸುಂದರಿಯಾಗಿರುವವಳು tripurasundari ಅಥವಾ ತ್ರಿಲೋಕ ಸುಂದರಿ ಅಂತ ಕರೀತಾರೆ. ಮಾತೃ ಸ್ವರೂಪಿಣಿಯಾದ ಈ ದೇವಿ ಸ್ತೋತ್ರಪ್ರಿಯೆ. ಅಂದರೆ ಈ ದೇವಿನ ಮೆಚ್ಚಿಸಬೇಕು ಅಂತ ಅಂದರೆ ಸ್ತೋತ್ರಗಳನ್ನು ಹೇಳ್ತಾ ಮೆಚ್ಚಿಸ್ಬೋದು. ಈ ಲಲಿತಾದೇವಿ ಮಾತೃ ಸ್ವರೂಪಿ ಆಗಿರೋದ್ರಿಂದ ಮನೆಯಲ್ಲೂ ಕೂಡ ತುಂಬ ಶಾಂತಿ ನೆಲೆಸುತ್ತೆ. ಪೂಜೆ ಮಾಡುವಂಥ ಹೆಣ್ಮಕ್ಳು ಯಾವಾಗಲೂ ಸಮಾಧಾನವಾಗಿ ಇರ್ತಾರೆ. ಇದಿಷ್ಟೇ ಅಲ್ಲದೆ ಶತ್ರುಗಳ ಬಾಧೆಗಳಿಂದ ಏನೇ ಕಷ್ಟ ಬಂದರೂ ಅದು ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಈ ಸ್ತೋತ್ರನ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡ್ಮಕ್ಳೇ ಆಗಿರ್ಬೋದು, ಯಾರು ಬೇಕಾದರೂ ಹೇಳ್ಬೋದು. ನಲವತ್ತೆಂಟು ದಿನ ಆಗಲ್ಲ ಮಾಡೋಕ್ಕೆ ಅನ್ನೋರು ಎಂಟು ಶುಕ್ರವಾರ ಅಥವಾ ಹದಿನಾರು ಶುಕ್ರವಾರ ಅಥವಾ ಮೂವತ್ತೆರಡು ಶುಕ್ರವಾರ ಈ ಥರನೂ ನೀವು ಮಾಡ್ಬೋದು. ಲಲಿತಾದೇವಿಯ ಸಹಸ್ರನಾಮ ಆಗಿರ್ಬೋದು, ಲಲಿತಾದೇವಿಯ ಅಷ್ಟೋತ್ತರ ಆಗಿರ್ಬೋದು, ಮತ್ತು ನಾನಿವಾಗ ಈ ವಿಡಿಯೋದಲ್ಲಿ ತಿಳಿಸುವ ಈ ಮಂತ್ರಗಳನ್ನು ಪ್ರತಿ ಶುಕ್ರವಾರ ಹೇಳೋದ್ರಿಂದ ಒಳ್ಳೆ ಫಲಗಳೇ ನಿಮಗೆ ಸಿಗುತ್ತೆ. ನಮಗೆ ಯಾವುದೇ ವ್ರತದ ಒಂದು ಫಲ ಸಿಗಬೇಕು ಅಂದರೆ ಒಂದು ಮಂಡಲ ಆಗಲೇಬೇಕು, ಅಂದರೆ ನಲವತ್ತೆಂಟು ದಿನ ಆಗಲೇಬೇಕು. ಅದಕ್ಕೋಸ್ಕರನೇ ಈ ಒಂದು ಪಾರಾಯಣನ ನಲವತ್ತೆಂಟು ದಿನ ಮಾಡಬೇಕು. ಪ್ರತಿದಿನ ನೂರ ಎಂಟು ಸಲ ಪಠನೆ ಮಾಡೋದು. ಹೀಗೆ ಮಾಡೋದ್ರಿಂದ ತುಂಬ ಬೇಗ ಅಂದ್ಕೊಂಡಿರುವಂಥ ಫಲಗಳು ನಮಗೆ ಸಿಗುತ್ತೆ. ಒಂದು ಲಲಿತಾದೇವಿಯ ಸ್ತೋತ್ರದ ಪಾರಾಯಣ ಮಾಡುವಂಥ ವ್ರತವನ್ನು ನೀವು ಶುರು ಮಾಡ್ತೀರಾ ಅಂದರೆ ನಲವತ್ತು ದಿನಗಳ ಒಳಗಾಗಿಯೇ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ. ಒಂದು ಮಂಡಲದ ರೀತಿ ನಲವತ್ತೆಂಟು ದಿನ ಈ ಒಂದು ಸ್ತೋತ್ರನ ಪಾರಾಯಣ ಮಾಡ್ಬೋದು. ಶಕ್ತಿಶಾಲಿಯಾದ ಲಲಿತಾದೇವಿಯ ಬೀಜಾಕ್ಷರಿ ಮಂತ್ರವನ್ನು ಪಠನೆ ಮಾಡಬೇಕು. ಯಾವುದೇ ಶುಕ್ರವಾರ ಆದರೂ ಸರಿ ಶುರು ಮಾಡ್ಬೋದು. ನೀವು ಲಲಿತಾ tripurasundari ದೇವಿಯ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತೀರಾ ಅಂದರೆ ಅದನ್ನು ನೀವು ದೇವಿ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೋಸ್ಕರ ಈ ಮಂತ್ರವನ್ನು ಪಠನೆ ಮಾಡ್ತಾ ಇದ್ದೀರಾ ಅಂತ. ನಿಮಗೆ ಯಾವ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ದೇವಿ ಮುಂದೆ ಹೇಳಿ ಶುರು ಮಾಡಿ. ಯಾವುದೇ ಮಂತ್ರ ಸ್ತೋತ್ರನ ಹೇಳ್ತೀರಾ ಅಂದರೆ ಮೊದಲು ಗಣಪತಿಯ ಮಂತ್ರವನ್ನು ಹೇಳ್ಕೋಬೇಕು. ಗಣಪತಿಗೆ ನಮಸ್ಕಾರ ಮಾಡಿಕೊಂಡು ಆ ನಂತರ ನೀವು ಶುರು ಮಾಡಬೇಕು. ನೀವು ವ್ರತ ಮಾಡೋಕ್ಕೆ ಆಗಲ್ಲ ಅನ್ನೋರು ಪ್ರತಿದಿನ ಮೂರು ಸಲ ಆದರೂ ಹೇಳ್ಕೋಬೇಕು. ಪ್ರತಿದಿನದ ಪೂಜೆ ಆದಮೇಲೆ ಆಯಾ ದಿನದ ಮಂತ್ರ ಸ್ತೋತ್ರನ ಹೇಳಿದ ಮೇಲೆ ಈ ಒಂದು ಮಂತ್ರನೂ ಕೂಡ ಹೇಳ್ಕೊಬೋದು. ಮೂರು ಸಲ ಹೇಳ್ಕೋಬೇಕು. ಇನ್ನು ಲಲಿತಾದೇವಿ ಫೋಟೋ ಇಲ್ಲ ಅಂದರೆ ಮನಸ್ಸಿನಲ್ಲೇ ದೇವಿಯ ಸ್ಮರಣೆ ಮಾಡಿ ಹೇಳ್ಕೊಬೋದು. ಇನ್ನು ನಲವತ್ತೆಂಟು ದಿನ ವ್ರತದ ರೀತಿ ಶುರು ಮಾಡ್ತೀರಾ ಅಂದರೆ ನಲವತ್ತೆಂಟು ದಿನವೂ ಕೂಡ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು. ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡ್ಮಕ್ಳೇ ಆಗಿರ್ಬೋದು, ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡ್ತೀರಾ ಅಂದರೆ ಮಾಡ್ಬೋದು. ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಐದು ದಿನ ನಿಲ್ಲಿಸಿ ಆರನೇ ದಿನ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಇನ್ನು ಶುಕ್ರವಾರದ ದಿನ ಮಾತ್ರ ನೂರ ಎಂಟು ಸಲ ಹೇಳ್ಬೋದು. ನೀವು ಯಾವ ದಿನ ಪೂಜೆ ಮಾಡ್ತೀರಾ ಆ ದಿನ ಮಾತ್ರ ನಾನ್ ವೆಜ್ ತಿನ್ನಬಾರ್ದು, ಬೇರೆ ದಿನ ಬೇಕಿದ್ರೆ ತಿನ್ಬೋದು. ಈ ಒಂದು ವ್ರತವನ್ನು ಶುರು ಮಾಡಿದ ಮೇಲೆ ನೀವೇನಾದರೂ ಬೇರೆ ಊರಿಗೆ ಹೋಗಬೇಕಂತ ಪರಿಸ್ಥಿತಿ ಬಂದರೆ ಆಗ ಏನು ಮಾಡ್ಬೋದು ಅಂತ ಕೇಳೋರು ಕೂಡ ಇರ್ತಾರೆ. ನೀವೇನಾದರೂ ಶುಭ ಕಾರ್ಯಗಳ ಸಲುವಾಗಿ ಬೇರೆ ಊರಿಗೆ ಹೋಗೋ ಪರಿಸ್ಥಿತಿ ಬಂದಾಗ ಅಲ್ಲೇ ನಿಮಗೆ ಸಮಯ ಸಿಕ್ಕಿದ್ರೂ ಅಲ್ಲೂ ಕೂಡ ನೀವು ಪಠನೆ ಮಾಡ್ಬೋದು. ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲದ ರೀತಿಯಲ್ಲೇ ನೀವು ಸ್ತೋತ್ರವನ್ನು ಪಠನೆ ಮಾಡ್ತೀರಾ ಅಂದರೆ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು. ಆದರೆ ನೀವು ಶುಕ್ರವಾರದಂದು ಮಾಡ್ತೀರಾ, ಸ್ತೋತ್ರವನ್ನು ಪಠನೆ ಮಾಡ್ತೀರಾ ಅಂತ ಅಂದರೆ ಆ ದಿನ ಮಾತ್ರ ತಿಂದಂಗೆ ಬೇರೆ ದಿನ ತಿನ್ಕೋಬೋದು. ಇನ್ನು ನೀವು ಬೇರೆ ಏನಾದರೂ ಅಶುಭ ಕಾರ್ಯಕ್ಕೆ ಅಂದರೆ ಪಿತೃ ಕಾರ್ಯಗಳು ಇಲ್ಲ ತಿಥಿ ಕಾರ್ಯಗಳು ಇಂಥ ಕಾರ್ಯಕ್ಕೆ ಏನಾದರೂ ಹೋಗಿದ್ರೆ ಅಲ್ಲಿ ಇದನ್ನು ನೀವು ಪಠನೆ ಮಾಡೋದಕ್ಕೆ ಹೋಗಲೇಬೇಡಿ. ಬಂದ ಮೇಲೆ ಎಷ್ಟು ದಿನ ನಿಲ್ಲಿಸಿರ್ತೀರೋ ಅದನ್ನು ಲೆಕ್ಕ ಹಾಕ್ಕೊಂಡು ಹೇಳ್ತಾ ಹೋಗ್ಬೋದು. ಹಾಗೆ ಮಧ್ಯದಲ್ಲಿ ಏನಾದರೂ ಸೂತಕಗಳೇನಾದರೂ ಬಂದರೂ ಕೂಡ ಅಷ್ಟೇ ನಿಲ್ಲಿಸ್ಬಿಡಿ. ಅಮಾವಾಸ್ಯೆ ಆದ ನಂತರ ಬರುವ ಯಾವುದೇ ಶುಕ್ರವಾರ ಆದರೂ ಪ್ರಾರಂಭ ಮಾಡ್ಬೋದು. ಶುಕ್ರವಾರದ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರಾ ಅದೇ ರೀತಿಯೇ ನೀವು ಪೂಜೆನ ಮಾಡ್ಕೋಬೋದು. ಸಂಜೆ ಸಮಯದಲ್ಲಿ ಪಠನೆ ಮಾಡಿದರೆ ಒಳ್ಳೆಯದು. ಕೆಲಸಕ್ಕೆ ಹೋಗೋರು ಸಂಜೆ ಬರೋದು ಲೇಟ್ ಆಗುತ್ತೆ ಅನ್ನೋರಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೋದು. ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ ಮನೆಯಲ್ಲಿ ಪೂಜೆ ಮಾಡಿ ಈ ಒಂದು ಮಂತ್ರನ ಹೇಳ್ಕೊಬೋದು. ದೇವರ ಮುಂದೆ ತುಪ್ಪದ ದೀಪ ಅಂಟಿಸಿ ನಂತರ ಈ ಮಂತ್ರನ ಹೇಳಬೇಕು. ಪ್ರತಿದಿನ ದೇವರಿಗೆ ಕಲ್ಲು ಸಕ್ಕರೆ ಅಂದರೆ ಕೆಂಪು ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆ ಇಡ್ಬೋದು. ಮೊದಲು ಲಲಿತಾ ಸಹಸ್ರನಾಮದ ಬೀಜಾಕ್ಷರಿ ಮಂತ್ರನ ಹೇಳಿದ ನಂತರ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು. ಯಾವತ್ತೂ ಕೂಡ ಅಷ್ಟೇ, ಮೊದಲು ಬೀಜಾಕ್ಷರಿ ಮಂತ್ರನ ಹೇಳಿದಾದಮೇಲೆ ಲಲಿತಾ ಸಹಸ್ರನಾಮವನ್ನು ಹೇಳಬೇಕು. ಯಾರಿಗೆಲ್ಲ ಗೊತ್ತಿಲ್ಲ ಅಂದರೆ ಈ ಒಂದು ಅಭ್ಯಾಸನ ಮಾಡ್ಕೊಳ್ಳಿ. ಮೊದಲು ಬೀಜಾಕ್ಷರಿ ಮಂತ್ರನ ಹೇಳಿದ ನಂತರ ಲಲಿತಾ ಸಹಸ್ರನಾಮವನ್ನು ಹೇಳ್ಕೋಬೇಕು. ಪ್ರತಿ ಶುಕ್ರವಾರ ದೇವರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿ ಕಾಮಾಕ್ಷಿ ದೀಪವನ್ನು ಹಚ್ಚಿ ನೂರ ಎಂಟು ಸಲ ಈ ಮಂತ್ರವನ್ನು ಹೇಳಬೇಕು. ಒಂದು ಲಲಿತಾ ತ್ರಿಪುರ ಸುಂದರಿಯ ಗಾಯತ್ರಿ ಮಂತ್ರ ಆಗಿರುತ್ತೆ, ಇನ್ನೊಂದು ಬೀಜಾಕ್ಷರಿ ಮಂತ್ರ ಆಗಿರುತ್ತೆ. ಈ ಬೀಜಾಕ್ಷರಿ ಮಂತ್ರನ ಗುರುಗಳ ಮುಖಾಂತರನೇ ನಾವು ಪಡ್ಕೋಬೇಕು, ಅಂದರೆ ಉಪದೇಶ ಮಾಡಿಸ್ಕೋಬೇಕು. ನಿಮಗೆ ಇಷ್ಟವಾದ ಗುರುಗಳು ಇದ್ದರೆ ಯಾರಾದರೂ ಅವರ ಹತ್ತಿರ ಹೋಗಿ ಹೇಳಿ, ಈ ರೀತಿ ಒಂದು ಬೀಜಾಕ್ಷರಿ ಮಂತ್ರನ ಪಠನೆ ಮಾಡಬೇಕು, ನಿಮ್ಮ ಮೂಲಕ ನನಗೆ ಒಂದ್ಸಲ ಹೇಳ್ಕೊಡಿ ಅಂತ ಕೇಳಿ, ಆಮೇಲೆ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಅವರ ಹತ್ತಿರ ಹೇಳಿ. ಯಾರೂ ಇಲ್ಲ ಅಂತ ಅನ್ನೋದಿಲ್ಲ. ನಿಮ್ಮ ಮನೆಯ ಗುರುಗಳು, ಇಷ್ಟವಾದ ಗುರುಗಳು ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದತ್ತಾತ್ರೇಯ ಸ್ವಾಮಿ, ಇಲ್ಲ ಶಿವಲಿಂಗವನ್ನೇ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂದರೆ ಅವರನ್ನೇ ಗುರುಗಳಾಗಿ ಸ್ವೀಕರಿಸಿ. ಒಂದು ಅರಳಿ ಮರದ ಎಲೆ ಸಿಕ್ಕಿದ್ರೆ ಅದ್ರ ಮೇಲೆ ಈ ಒಂದು ಬೀಜಾಕ್ಷರಿ ಮಂತ್ರನ ಬರೆಯಿರಿ.
ಶ್ರೀಗಂಧದಲ್ಲಿ ಅಥವಾ ಅರಿಶಿನದಲ್ಲಿ ಬರೆದು ಇಡಿ, ಅಥವಾ ಒಂದು ಪೇಪರ್ನಲ್ಲಿ ಕೂಡ ಬರಿಬೋದು. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಆ ವಿಗ್ರಹದ ಅಥವಾ ಫೋಟೋ ಮುಂದೆ ಇಟ್ಟು ನಿಮ್ಮನ್ನು ಗುರುಗಳಾಗಿ ಸ್ವೀಕರಿಸ್ತಾ ಇದ್ದೀನಿ, ಇವತ್ತಿನಿಂದ ನಾನು ಈ ಒಂದು ಬೀಜಾಕ್ಷರಿ ಮಂತ್ರನ ಪಠನೆ ಮಾಡ್ತಿದ್ದೀನಿ, ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಹೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನೀವು ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು. ಯಾವುದೇ ಬೀಜಾಕ್ಷರಿ ಮಂತ್ರನೂ ಅಷ್ಟೇ ಗುರುಗಳ ಮುಖಾಂತರನೇ ಉಪದೇಶ ಮಾಡಿಕೊಂಡು ಆ ನಂತರ ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು. ಇವಾಗ ಬೀಜಾಕ್ಷರಿ ಮಂತ್ರ ಮತ್ತು ಗಾಯತ್ರಿ ಮಂತ್ರ ಅದು ಯಾವುದು ಅಂತ ತಿಳ್ಕೊಳ್ಳೋಣ. ಬೀಜಾಕ್ಷರಿ ಮಂತ್ರ ಬಂದು ಈ ರೀತಿ ಇದೆ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಮಾತ್ರೇ ನಮಃ. ಇನ್ನು ಗಾಯತ್ರಿ ಮಂತ್ರ ಬಂದು ಹೀಗಿದೆ. ಕ್ಲೀಂ ತ್ರಿಪುರಾದೇವಿ ವಿದ್ಮಹೆ ಕಾಮೇಶ್ವರಿ ಧೀಮಹಿ ತನ್ಹ ಕ್ಲಿನ್ನೆ ಪ್ರಚೋದಯಾತ್. ಈ ರೀತಿ ಲಲಿತಾ ಬೀಜಾಕ್ಷರಿ ಮಂತ್ರನ ಮತ್ತು ಲಲಿತಾ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು. ಮನಸ್ಸಿನಲ್ಲೇ ಹೇಳ್ಕೋಬೇಕು, ಜೋರಾಗಿ ಹೇಳಬಾರ್ದು. ಈ ಒಂದು ಪವರ್ಫುಲ್ ಸ್ತೋತ್ರವನ್ನು ನೀವು ಪಠನೆ ಮಾಡಿ. ನಿಮಗೆ ಯಾವ ಕೆಲಸ ಆಗಬೇಕಾಗಿರುತ್ತೋ ಆ ಕೆಲಸಕ್ಕೋಸ್ಕರ ಈ ಸ್ತೋತ್ರವನ್ನು, ಅಂದರೆ ಶಕ್ತಿಯುತವಾದ ಈ ಸ್ತೋತ್ರವನ್ನು ಪಠನೆ ಮಾಡಿ ಆ ತಾಯಿಯ ಆಶೀರ್ವಾದವನ್ನು ಪಡೀರಿ. ಈ ಒಂದು ಶಕ್ತಿಯುತವಾದ ಮತ್ತು ಬೇಗನೆ ಫಲ ಕೊಡುವಂಥ ಸ್ತೋತ್ರವನ್ನು ನೀವು ಪಾರಾಯಣ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.